ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಈ ಕಲಿಯುಗದಲ್ಲಿ ನಾವೆಲ್ಲರೂ ಕೂಡ ವಾಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನು ಸದಾಕಾಲ ಪಾಪ ಕರ್ಮಗಳನ್ನು ಮಾಡುತ್ತಾ ಇರ್ತಾನೆ. ಅದು ಮನುಷ್ಯನ ಸಹಜ ಸ್ವಭಾವ. ಕಾಮ, ಕ್ರೋಧ, ಲೋಭಾದಿ ದೋಷಗಳಿಂದ ಪ್ರೇರೇಪಿತನಾಗಿ ಮನುಷ್ಯನು ಸದಾಕಾಲ ಸುಳ್ಳು ಹೇಳುವುದು, ಅನ್ಯಾಯ, ಹಿಂಸೆ, ವಂಚನೆ, ಕಳ್ಳತನ, ಮೋಸ ಮುಂತಾದವುಗಳನ್ನು ಮಾಡಿಬಿಡುತ್ತಾನೆ. ಇಂತಹ ಪಾಪ ಕರ್ಮಗಳನ್ನು ಪರಿಹರಿಸಿಕೊಳ್ಳಬೇಕೆಂದರೆ ಅಂತಹ ಮಾನವನು ಪವಿತ್ರವಾದ ತೀರ್ಥಕ್ಷೇತ್ರಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿ, ದಾನವನ್ನು ಮಾಡಿ, ಹೋಮ ಯಜ್ಞ ಯಾಗಾದಿಗಳನ್ನು ಮಾಡಿ, ಆ ಭಗವಂತನ ಅನುಷ್ಠಾನವನ್ನು ಮಾಡಿ, ನನ್ನ ಎಲ್ಲ ವಿಧವಾದ ಪಾಪಗಳನ್ನು, ತಪ್ಪುಗಳನ್ನು ಕ್ಷಮಿಸು ಅಂತೇಳಿ ಆ ಭಗವಂತನ ಹತ್ತಿರ ಕೇಳಿಕೊಳ್ಳುತ್ತಾನೆ. ಆದರೆ ನಾವು ಮಾಡ್ತಾ ಇರ್ತಕ್ಕಂಥ ಕರ್ಮಗಳನ್ನು ಹಲವಾರು ಪುಣ್ಯಕ್ಷೇತ್ರಗಳಿಗೆ, ಅಂದರೆ ಕಾಶಿ, ಬದರಿ, ಕೇದಾರ, ಅಯೋಧ್ಯ, ರಾಮೇಶ್ವರ, ಗೋಕರ್ಣ ಮುಂತಾದ ಪವಿತ್ರ ಸ್ಥಳಗಳಿಗೆ ಹೋಗಿ ಅಲ್ಲಿ ಮಾಡಿರತಕ್ಕಂತಹ ನಮ್ಮ ಪಾಪ ಕರ್ಮಗಳನ್ನು ಕಳೆದುಕೊಂಡು ಬರುತ್ತಾನೆ. ಆದರೆ ಅಂತಹ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಏನಾದರೂ ಪಾಪ ಕರ್ಮಗಳನ್ನು ಮಾಡಿಬಿಟ್ಟರೆ ಆ ಪಾಪಗಳು ವಜ್ರದಂತೆ ಗಟ್ಟಿಯಾಗಿ ಬಿಡುತ್ತವೆ. ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಕಳ್ಳತನವನ್ನು ಮಾಡಿದರೆ, ದೇವ ದ್ವಿಜ ಗುರುಗಳನ್ನು ನಿಂದಿಸಿದರೆ, ಅನಾಚಾರಗಳನ್ನು ಮಾಡಿದರೆ, ಸುಳ್ಳು ಸಾಕ್ಷಿಯನ್ನು ಹೇಳಿದರೆ, ಇತರರಿಗೆ ವಂಚನೆ ಮೋಸಗಳನ್ನು ಮೋಸಗಳನ್ನು ಮಾಡಿದರೆ ಅಂತಹ ಪಾಪ ಕರ್ಮಗಳಿಗೆ ಪರಿಹಾರವೇ ಇರುವುದಿಲ್ಲ. ಆದ್ದರಿಂದ ವಿವೇಕಿಯಾದಂತಹ ಬುದ್ಧಿವಂತನಾದಂತಹ ಮಾನವನು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ಯಾವ ಪಾಪಗಳನ್ನೂ ಕೂಡ ಮಾಡಲೇಬಾರದು. ಪುಣ್ಯಕ್ಷೇತ್ರಗಳಲ್ಲಿ ಪುಣ್ಯ ಕರ್ಮಗಳನ್ನೇ ಮಾಡಬೇಕು ಹೊರತು ಪಾಪ ಕರ್ಮಗಳನ್ನು ಅಲ್ಲ. ಬೇರೆಯ ಜಾಗದಲ್ಲಿ ಮಾಡಿರತಕ್ಕಂಥ ಪಾಪ ಕರ್ಮಗಳನ್ನು ನಾವು ಆ ಭಗವಂತನ ಪುಣ್ಯಕ್ಷೇತ್ರದಲ್ಲಿ ಹೋಗಿ ಕಳೆದುಕೊಂಡು ಬರುತ್ತೇವೆ. ಆದರೆ ಪುಣ್ಯಕ್ಷೇತ್ರದಲ್ಲೇ ನಾವು ತಪ್ಪುಗಳನ್ನು ಮಾಡಿದರೆ ನಾವು ಯಾವ ಸ್ಥಳಕ್ಕೆ ಹೋಗಿ ಆ ತಪ್ಪುಗಳನ್ನು ಭಗವಂತನ ಹತ್ತಿರ ಕೇಳುವುದು? ಆದ್ದರಿಂದ ಸದಾಕಾಲ ನಾವೆಲ್ಲರೂ ಕೂಡ ಪುಣ್ಯ ಕರ್ಮಗಳನ್ನೇ ಮಾಡುತ್ತಾ ಈ ಕಲಿಯುಗದಲ್ಲಿ ಆಯುಷ್ಯ ಅಭಿವೃದ್ಧಿಯನ್ನು ಹೊಂದಿ ಕೊನೆಯಲ್ಲಿ ಆ ಭಗವಂತನನ್ನು ನಾವೆಲ್ಲರೂ ಕೂಡ ಕಾಣೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯವನ್ನು ಮಾಡ್ತಾ ಇದ್ದೇವೆ.